ಎಲ್ಲರಿಗೂ ನಮಸ್ಕಾರ. Kitchen Recipes Mangalore ಚಾನಲ್ಗೆ ಸ್ವಾಗತ. ಬಿಸಾಡುವ ಬೂದು ಕುಂಬಳಕಾಯಿ ಸಿಪ್ಪೆಯಿಂದ ಇವತ್ತು ಒಂದು ಸೂಪರ್ ಆರೋಗ್ಯಕರ ರೆಸಿಪಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಬೂದು ಕುಂಬಳಕಾಯಿ ಅಡುಗೆಗೆ ಕಟ್ ಮಾಡುವಾಗ ಸಿಪ್ಪೆಯನ್ನು ಸ್ವಲ್ಪ ಈ ರೀತಿ ದಪ್ಪವಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿದ ಸಿಪ್ಪೆಯನ್ನು ಒಂದು ಡಬ್ಬದಲ್ಲಿ ಚೆನ್ನಾಗಿ ಮುಚ್ಚಿ ಫ್ರಿಜ್ನಲ್ಲಿಟ್ಟರೆ ಐದು ದಿನಗಳವರೆಗೆ ಹಾಳಾಗೋದಿಲ್ಲ. ಬೂದು ಕುಂಬಳಕಾಯಿ ಸಿಪ್ಪೆಯನ್ನು ಅಡುಗೆಗೆ ಬಳಸುವ ಮೊದಲು ನೋಡಿ, ಸಿಪ್ಪೆ ಮೇಲೆ ಈ ರೀತಿ ಬೂದಿ ಥರ ಇರುತ್ತೆ. ಇದನ್ನು ನೀರಿನಲ್ಲಿ ಚೆನ್ನಾಗಿ ಉಜ್ಜಿ ತೊಳೆದು ನಂತರ ಕಟ್ ಮಾಡಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ಅಡುಗೆ ಶುರು ಮಾಡುವ ಒಂದು ಗಂಟೆ ಮೊದಲು ಕಾಲು ಕಪ್ಪು ಕಡಲೆಬೇಳೆಯನ್ನು ನೀರಿನಲ್ಲಿ ನೆನೆಸಿಡಬೇಕು. ನಂತರ ಅದನ್ನು ಎರಡು ಮೂರು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ಅಡುಗೆ ಮಾಡುವ ಪಾತ್ರೆಗೆ ಹಾಕಿಕೊಳ್ಬೇಕು. ಒಂದೂವರೆ ಕಪ್ಪು ನೀರು ಸೇರಿಸಿ, ಹಾಗೆಯೇ ಒಂದು ಕಟ್ ಮಾಡಿದ ಈರುಳ್ಳಿ, ಒಂದು ಕಟ್ ಮಾಡಿದ ಟೊಮೆಟೊ ಸೇರಿಸಿ, ಕಾಲು ಚಮಚ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕರಿಬೇವು ಸೇರಿಸಿ ಗ್ಯಾಸ್ ಆನ್ ಮಾಡಿ ಈ ರೀತಿ ಸ್ವಲ್ಪ ಮುಚ್ಚಳ ಓಪನ್ ಇಟ್ಟು ಕಡಲೆಬೇಳೆ ಬೇಯಲು ಇಡಿ. ಕಡಲೆಬೇಳೆ ಮುಕ್ಕಾಲು ಅಂಶ ಬೆಂದ ನಂತರ ಕಟ್ ಮಾಡಿಟ್ಟ ಬೂದು ಕುಂಬಳಕಾಯಿ ಸಿಪ್ಪೆಯನ್ನು ಸೇರಿಸಿ ಇನ್ನೊಮ್ಮೆ ಮುಚ್ಚಳ ಮುಚ್ಚಿ ಗ್ಯಾಸ್ ಸ್ಲೋ ಇಟ್ಟು ಇದು ಬೇಯುತ್ತಿರಲಿ. ಅಷ್ಟರವರೆಗೆ ಇದಕ್ಕೆ ಮಸಾಲೆ ರೆಡಿ ಮಾಡ್ಬೋದು. ಅರ್ಧ ಕಪ್ಪು ತೆಂಗಿನ ತುರಿ, ಎರಡು ಹುಣಸೆ ಬೀಜದಷ್ಟು ಹುಣಸೆ ಹುಳಿ, ಒಂದೂವರೆ ಚಮಚ all in one masala powder. ಈ ಮಸಾಲ ಪೌಡರ್ ರೆಸಿಪಿ ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಆಗಿದೆ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಇರ್ತದೆ, ಬೇಕಿದ್ದವರು ಚೆಕ್ ಮಾಡ್ಬೋದು. ಅಥವಾ ಇದರ ಬದಲಿಗೆ ಯಾವುದೇ ವೆಜ್ ಮಸಾಲ ಪುಡಿ ಕೂಡ ಯೂಸ್ ಮಾಡ್ಬೋದು. ಇದನ್ನೆಲ್ಲ ಸ್ವಲ್ಪವೂ ನೀರು ಹಾಕದೆ ಮಿಕ್ಸಿಯಲ್ಲಿ ಪಲ್ಸ್ ಬಟನ್ ಒತ್ತಿ ಎರಡು ಸುತ್ತು ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಆಗಬೇಕು. ಕುಂಬಳಕಾಯಿ ಸಿಪ್ಪೆ ಬೇಗ ಬೇಯ್ತದೆ. ಈಗ ಪುಡಿ ಮಾಡಿದ ಮಸಾಲೆಯನ್ನು ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ವೆಜ್ ಮಸಾಲ ಪುಡಿ ಇಲ್ಲದಿದ್ದರೂ ಸಾಂಬಾರು ಮಸಾಲ ಪುಡಿ ಸೇರಿಸಿದರೂ ಆಗ್ತದೆ. ನಾನಿಲ್ಲಿ ಆಲ್ ಇನ್ ಒನ್ ಮಸಾಲ ಪುಡಿ ಹಾಕಿದ್ದೇನೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಬೆಲ್ಲ ಹಾಕಿದರೆ ರುಚಿ ಚೆನ್ನಾಗಿರ್ತದೆ. ಬೆಲ್ಲ ಬೇಡದಿದ್ದವರು ಸ್ಕಿಪ್ ಮಾಡ್ಬೋದು. ಇನ್ನು ಇದಕ್ಕೆ ಮುಚ್ಚಳ ಮುಚ್ಚೋದು ಬೇಡ. ಮುಚ್ಚಳ ಮುಚ್ಚದೆ ಇದರಲ್ಲಿರುವ ನೀರು ಸ್ವಲ್ಪ ಡ್ರೈ ಆಗಬೇಕು. ಅಷ್ಟರವರೆಗೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡಲಿಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಹಾಗೆಯೇ ಅರ್ಧ ಚಮಚ ಸಾಸಿವೆ, ಎರಡು ಮೂರು ಚಿಟಿಕೆಯಷ್ಟು ಇಂಗು ಪುಡಿ, ಸ್ವಲ್ಪ ಕರಿಬೇವನ್ನು ಹಾಕಿ ಒಗ್ಗರಣೆ ಚೆನ್ನಾಗಿ ಫ್ರೈ ಆದ ನಂತರ ಪಲ್ಯಕ್ಕೆ ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಬೂದು ಕುಂಬಳಕಾಯಿ ಸಿಪ್ಪೆಯಲ್ಲಿ ತುಂಬ ಪೋಷಕಾಂಶಗಳಿವೆ. ಇನ್ನು ಮುಂದೆ ಸಿಪ್ಪೆ ಬಿಸಾಡದೆ ಈ ರುಚಿಯಾದ ಮತ್ತು ಆರೋಗ್ಯಕರ ರೆಸಿಪಿ ಮಾಡಿ ನೋಡಿ. ಇವತ್ತಿನ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.